ಉಡುಪಿ ಜಿಲ್ಲೆಯ ಮಣಿಪಾಲದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ ಐದರ ಜುಲೈ ಹತ್ತರಂದು ಅನ್ನಪೂರ್ಣ ಕ್ಯಾಂಟೀನ್ ಆರಂಭವಾಗಿತ್ತು. ಅದಕ್ಕೀಗ ಐವತ್ತು ವರ್ಷ ಪೂರ್ಣಗೊಂಡಿದೆ. ಹೋಟೆಲ್ ಉದ್ಯಮ ಮತ್ತು ಸಾರ್ವಜನಿಕ ಒಡನಾಟ ಆರಂಭಿಸಿ ಐವತ್ತು ವರ್ಷ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಹೋಟೆಲ್ನ ಗ್ರಾಹಕರಿಗೆ, ಸಾರ್ವಜನಿಕರಿಗೆ ಉಚಿತವಾಗಿ ತಿಂಡಿ, ಊಟ ವಿತರಿಸಲಾಯಿತು. ಮಣಿಪಾಲ ಪೈ ಕುಟುಂಬ ಮತ್ತು ಉದ್ಯಾವರ ರಾಘವೇಂದ್ರ ಕಿಣಿ ಸಹಕಾರದಲ್ಲಿ ಆರಂಭವಾದ ಕ್ಯಾಂಟೀನ್ ಅನ್ನ ನಾರಾಯಣ ಪ್ರಭು, ಮಾಧವ ಪ್ರಭು, ವಸಂತ ಪ್ರಭು, ದೇವೇಂದ್ರ ಪ್ರಭು ಎಂಬ ಸಹೋದರರು ನಡೆಸಿಕೊಂಡು ಬಂದಿದ್ದಾರೆ. ಐದು ಪೈಸೆ, ಹತ್ತು ಪೈಸೆ ಕಾಲದಲ್ಲಿ ಮಣಿಪಾಲ ಕೆಎಂಸಿಗೆ ಬರುವ ರೋಗಿಗಳು, ವಿದ್ಯಾರ್ಥಿಗಳ ಹೊಟ್ಟೆ ತಣಿಸುತ್ತಿತ್ತು. ಇಂದಿಗೂ ಇತರೆ ಹೋಟೆಲ್ಗಳಿಗೆ ಹೋಲಿಸಿದ್ರೆ ತಿಂಡಿ ಊಟದ ರೇಟ್ ಬಹಳ ಕಮ್ಮಿ ಇದೆ. ಕ್ಯಾಂಟೀನ್ಗೆ ಐವತ್ತು ವರ್ಷ ತುಂಬಿದ ಹಿನ್ನೆಲೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಸುಮಾರು ನಾಲ್ಕು ಸಾವಿರ ಜನ ಗ್ರಾಹಕರು, ಸಾರ್ವಜನಿಕರು, ಆಪ್ತರಿಗೆ ಉಚಿತ ಉಪಹಾರದ ವ್ಯವಸ್ಥೆ ಮಾಡಲಾಗಿತ್ತು. ಬೆಳಗ್ಗೆ ಇಡ್ಲಿ, ಸಾಂಬಾರ್, ಉಪ್ಪಿಟ್ಟು, ಕೇಸರಿ ಬಾತ್, ಪೋಡಿ, ವಡೆ, ಚಹಾ, ಕಾಫಿ ವಿತರಿಸಲಾಯಿತು. ಮಧ್ಯಾಹ್ನ ಉಪ್ಪಿನಕಾಯಿ, ಎರಡು ಪಲ್ಯ, ಗಸಿ, ಅನ್ನ ಸಾರು, ಪಾಯಸ, ಮಜ್ಜಿಗೆಯನ್ನ ಸಾವಿರಕ್ಕೂ ಮಿಕ್ಕಿ ಜನಕ್ಕೆ ವಿತರಣೆ ಮಾಡಲಾಯಿತು. ಸಂಜೆ ತಿಂಡಿ ವ್ಯವಸ್ಥೆ ಮಾಡಲಾಗಿತ್ತು. ಐವತ್ತು ವರ್ಷದಿಂದ ಹೋಟೆಲ್ನಲ್ಲಿ ಕೆಲಸ ಮಾಡಿದ ಸಿಬ್ಬಂದಿಗೆ ಸನ್ಮಾನ ಕೂಡ ನಡೆದಿದೆ.
ಇದೆಲ್ಲ ಮಾಡಲಿಕ್ಕೆ ಸಹಕಾರ ಕೊಟ್ಟದ್ದು ಪೈ ಫ್ಯಾಮಿಲಿ ಮತ್ತು ಉದ್ಯಾವರ ರಾಘವೇಂದ್ರ ಕಿಣಿ ಅವರು,
ಮತ್ತು ಕಿಣಿ ಫ್ಯಾಮಿಲಿ, ಕಿಣಿ ಅವರು ನಮ್ಮನ್ನು ಕರೆದು ಅವರು ಧರ್ಮಕ್ಕೆ ಹೋಟೆಲ್ ಮಾಡಿಕೊಟ್ಟು ಒಂದು ಪೈಸೆ ಇರಲಿಲ್ಲ ನಮ್ಮ ಹತ್ರ. ಅವರೇನು ಹೋಟೆಲ್ ಮಾಡುವ ನಾವು ಹೇಳೋ ನಮ್ಮ ಹತ್ರ ಏನು ದುಡ್ಡಿಲ್ಲ, ದುಡ್ಡು ನಾನು ಹಾಕ್ತೇನೆ ಹೇಳಿದರು. ಲಾಸ್ ಆದರೆ ಕೊಡಲಿಕ್ಕಿಲ್ಲ, ಲಾಸ್ ಆದರೂ ನಾನು ಹಾಕ್ತೇನೆ ಹೇಳಿ ಧರ್ಮಕ್ಕೆ ಕರೆದು ಇಡೀ ಹೋಟೆಲ್ ಎಲ್ಲ ಪಾತ್ರೆ, ಕುರ್ಚಿ, ಟೇಬಲ್ ಎಲ್ಲ ಹಾಕಿ ಧರ್ಮಕ್ಕೆ ಮಾಡಿಕೊಟ್ಟದ್ದು ಆರ್ ಎಸ್ ಕಿಣಿ ಅಂತ, ಆರ್ ಎಸ್ ಕಿಣಿ ಅವರು.
ಉದ್ಯಾವರ ರಾಘವೇಂದ್ರ ಕಿಣಿ ಅಂತ.
ಮತ್ತು ಪೈಗಳದ್ದು ಬೆಂಬ ಪೈಗಳು ಕೂಡ ಅವರಿಬ್ಬರು ಸಪೋರ್ಟ್ ಮಾಡಿ ನಾವು ಇಲ್ಲಿವರೆಗೆ. ಈಗ ನಮ್ಮ ಮಕ್ಕಳೆಲ್ಲ ಕಲಿತು ಆರು ಜನ ಕೆಲಸದಲ್ಲಿ, ಮೂರು ಜನ ಮಣಿಪಾಲದ ಸಂಸ್ಥೆಯಲ್ಲೇ ಕೆಲಸ ಮಾಡ್ತಾರೆ, ಮೂರು ಜನ ಬೇರೆ ಕಡೆ ಹೋಗ್ತಾರೆ. ಅವರೀಗ ಇಷ್ಟೆಲ್ಲ ಸಹಾಯ ಮಾಡದಿದ್ದರೆ ಮಕ್ಕಳೆಲ್ಲ ನಾವೆಲ್ಲ ಹೋಟ್ಲಲ್ಲೇ ಬೇ ಕೆಲಸ ಮಾಡಿ ನಾವೆಲ್ಲ ಹೋಟ್ಲಲ್ಲೇ ಕೆಲಸ ಮಾಡಬೇಕಿತ್ತು. ಇದು ಅನಾಥಾಶ್ರಮ ಇತ್ತು, ಅನಾಥಾಶ್ರಮ ಇತ್ತು, ಕಡೆಗೆ ಲೇಡೀಸ್ ಹಾಸ್ಟೆಲ್ ಆಯಿತು, ಕಡೆಗೆ ಇದು ಹಾಸ್ಟೆಲ್.
ಇದು ಹಳೆ ಲೇಡೀಸ್ ಹಾಸ್ಟೆಲ್ ಅಲ್ಲ, ಲೇಡೀಸ್ ಹಾಸ್ಟೆಲ್ ಅಲ್ಲಿ ಊರಲ್ಲಿ ನನ್ನ ತಂದೆಯವರು ಅರವತ್ತು ವರ್ಷದಿಂದ ಭಜನೆ ಭಜನೆ ಸ್ಟಾರ್ಟ್ ಮಾಡಿದರು. ಅದು ಇಂಪ್ರೂವ್ ಆಗ್ತಾ ಆಗ್ತಾ ಈಗ ಬರುವ ವರ್ಷ ಅರವತ್ತನೇ ವರ್ಷ. ಅಲ್ಲಿ ನಾವು ರಾತ್ರಿ ಇಡೀ ಇದಕ್ಕಿಂತ ಜಾಸ್ತಿ ಐಟಮ್ಸ್ ಫ್ರೀಯಾಗಿ ಕೊಡ್ತೇವೆ. ನಾಲ್ಕೈದು ಸಾವಿರ ಜನ ಬರ್ತಾರೆ, ಎಲ್ಲೆಲ್ಲಿಂದ ಬರ್ತಾರೆ.
ದೇಶದಲ್ಲಿ ಪ್ರತಿಷ್ಠಿತ ನಗರ ಮಣಿಪಾಲ ಅಂತ ಇಡೀ ಎಲ್ರಿಗೂ ಕೂಡ ಗೊತ್ತಿದೆ. ಅಂತಹ ಮಣಿಪಾಲದಲ್ಲಿ ಒಂದು ಅನ್ನಪೂರ್ಣ ಅನ್ನುವಂಥ ಹೆಸರು, ಹೆಸರೇ ಹೇಳುವಂತೆ ತಾಯಿ ಅನ್ನಪೂರ್ಣೆ ಅನ್ನಕ್ಕೆಲ್ಲಿ ಕೂಡ ಕಮ್ಮಿ ಮಾಡಲಿಕ್ಕಿಲ್ಲ. ಹಾಗೆ ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ ಅಂತ ಹೇಳಿದ ಹಾಗೆ ಹೆಸರು ಕೂಡ ಆ ಥರನೇ ಇದೆ. ಬಂದವರಿಗೆಲ್ಲ ಹೊಟ್ಟೆ ತುಂಬ ಊಟ, ಶುಚಿ ರುಚಿಯಾದ ಊಟ. ಇಷ್ಟು ವರ್ಷ ಒಂದು ಹೋಟೆಲ್ ಉದ್ಯಮದಲ್ಲಿ ಯಶಸ್ವಿಯನ್ನು ಕಾಣಿದ್ದಾರೆ. ಖಾಲಿ ಉದ್ಯಮ ಮಾಡಿ ಹಣವನ್ನು ಸಂಪಾದಿಸುವುದು ಮಾತ್ರ ಇವರ ಗುರಿಯಲ್ಲ, ಅದರ ಜೊತೆಗೆ ಸಾಮಾಜಿಕ ಕಾರ್ಯಗಳನ್ನು ಮಾಡಿಸಿ ಕೂಡ ದೈವಭಕ್ತಿಗೂ ಕೂಡ ಈ ಒಂದು ಕ್ಷೇತ್ರದಿಂದ ಕೂಡ ಈ ಒಂದು ಸಾನ್ನಿಧ್ಯದಿಂದ ಅನೇಕ ಕೆಲಸಗಳು ಆಗ್ತಾ ಇದೆ. ಇದೇ ರೀತಿ ಇವರ ಒಂದು ಈ ವ್ಯವಹಾರ ಉದ್ಯೋಗ ಯಶಸ್ವಿ.